ಮುಖ್ಯಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದಲಿತರ ಹಣವನ್ನು ದೋಚುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದಲಿತರ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸ್ವಾಭಿಮಾನಿ ದಲಿತ ಸಂಘಟನೆ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಬಾಬಾ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬಾಬಾ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಆರ್ಪಿಎಫ್ ಪಾರ್ಟಿ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಆರ್ಪಿಎಫ್ ಪಾರ್ಟಿ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ದಲಿತ ಸಂಘಟನೆ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, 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 ಅಯ್ಯಯ್ಯೋ ಅನ್ಯಾಯ. ದಲಿತರ ಹಣವನ್ನು ದುರುಪಯೋಗ ಪಡೆದಿರುವ ಮುಖ್ಯಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದಲಿತರ ಹಣವನ್ನು ದುರುಪಯೋಗ ಪಡೆದಿರುವ ಮುಖ್ಯಮಂತ್ರಿಗೆ.
ಜೈ ಭೀಮ್.
ಸಂಘಟನೆ ಒಂದು ಬಾರಿ ಕರೆ ಕೊಟ್ಟರೆ ಎಲ್ಲ ಶಾಲೆಗಳು ಸುತ್ತಿ ಹೋರಾಟ ಕೇಂದ್ರ ಏನ್ ಹೇಳ್ತಾ ಅಂದ್ರೆ, ನಮ್ಮ ಹೆಡ್ ಮಾಸ್ಟರ್ ಕೂಡ ನಮ್ಗೆ ಹೇಳಿದ್ರೆ ನಾವು ಹೆಂಗ್ ಮಾಡ್ಬೇಕು.
ಇವತ್ತೇನು ಡಾಕ್ಟರ್ ಎಂ ವೆಂಕಟರಾಮಣ್ಣ ನೇತೃತ್ವದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ 3ನೇ ತಾರೀಕಿಂದ ಸರಣಿ ಸತ್ಯಾಗ್ರಹ, ನಾವು ನಮ್ಮ ದಲಿತರಿಗೆ ಮೀಸಲಿಟ್ಟ ಹಣವನ್ನು SC SP TSP ದುಡ್ಡನ್ನು ಸರ್ಕಾರ ಬೇರೆ ಯಾವುದೇ ಯೋಜನೆಗೆ ಬಳಕೆ ಮಾಡಬಾರ್ದು ಅಂತೇಳಿ ಇವತ್ತು ನಾವು ಧರಣಿ ಕೂತಿದ್ದೀವಿ.
ಆದ್ರೆ ಕೇಂದ್ರ ಸಂಘಟನೆ ನಿಮ್ ಪರವಾಗಿ ಯಾವುದೇ ಇಲ್ಲ. ನಮ್ಮ ಕಾನೂನಿಗೆ ಹೆಚ್ಚು ಹೆಚ್ಚು ಸಂಬಳ ಬರಲಿ ಅಂತ ಹೇಳಿ ಅವ್ರು ಯಾರು ಕೂಡ ಈ ಒಂದು ಸಂಬಳ ಇಂತಿಷ್ಟು ಕೂಡ ಇರಲ್ಲ. ಈ ಯಾರು ಇಲ್ಲ.
ಇವತ್ತು ನಮ್ಮ ದಲಿತ ಸಂರಕ್ಷಣಾ ಸಮಿತಿ, ನಾನು ಲಯನ್ ಬಾಲಕೃಷ್ಣ ಮತ್ತು ದಲಿತ ಸಂಘರ್ಷ ಸಮಿತಿ ಭೀಮನಡೆಗೆ ಲಯನ್ ಮಂಜುನಾಥ್ ಅವರು ಮತ್ತು ನಮ್ಮ GC ವೆಂಕಟರಮಣಪ್ಪ ಅವರು, RP ರಾಷ್ಟ್ರ ಪ್ರಧಾನ ಕಾರ್ಯದರ್ಶಿ, ಮತ್ತು ಬನಶಂಕರಿ ನಾಗು ಅವರು ದಲಿತ ಸೇನೆ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯ ಖಜಾಂಚಿ RP ಇದು ನಮ್ಮ ಚಂದ್ರು ಬ್ರದರು ಮತ್ತು ಹಲವಾರು ನಾಯಕರುಗಳು ಇಲ್ಲಿ ಸೇರಿದ್ದೀವಿ.
ಅನೇಕ ಬಾರಿ ನಾವು ಬೆಂಗಳೂರು ಬರಬೇಕು ನಿಮ್ಮ ಪರವಾಗಿ ಏನ್ ಮಾಡ್ತಾ ಇರೋದು? ಈ ಒಂದು ಸಂಘಟನೆ ಯಾವುದೇ ಕರೆ ಕೊಟ್ಟಾಗ ನಾವೆಲ್ಲ ಕೂಡ ಸಂಘಟನೆಗೆ ಗೌರವ ಕೊಡಬೇಕು. ಹೆಡ್ಮಾಸ್ಟರ್ ಏನಾದ್ರು ಹೇಳಿದ್ರೆ, ಇಲ್ಲ ಸ್ವಾಮಿ, ನಮ್ಮ ಸಂಘಟನೆಯವರು ನಮ್ಮ ಪರವಾಗಿ ನಿಂತಿದ್ದಾರೆ, ನಾವು ಇವತ್ತು ನಿಮ್ಮೋಸ್ಕರ ಮಾಡ್ತಾ ಇದೀವಿ, ಯಾರು ಕೂಡ ತನಿಖೆ ಮಾಡ್ತಾ ಇರೋದು, ವಾಹನಗಳನ್ನ ಬಂದ್ ಮಾಡಿ ಬನ್ನಿ, ನಾವು ಸರ್ಕಾರಕ್ಕೆ ಮುಂದೆ ನಾವೆಲ್ಲ ಕೂಡ ಆ ಒಂದು ಕೆಲಸ ನಾವು ಮಾಡ್ತಾ ಇಲ್ಲ.
ನಮ್ಮ ಒತ್ತಾಯ ಏನಂದರೆ, ಸರ್ಕಾರಕ್ಕೆ ನಮ್ಮ ದುಡ್ಡನ್ನು ಇಷ್ಟು ದಿನ ಹೋದ ವರ್ಷ ಬಜೆಟಲ್ಲಿನೂ 14,000 ಕೋಟಿ, ಮತ್ತೆ ಇನ್ನೊಂದು ಸಲ 9,000 ಕೋಟಿ ಇದನ್ನು ಇವರು ಬೇರೆ ಗ್ಯಾರಂಟಿ ಯೋಜನೆಗಳಿಗೆ ಡೈವರ್ಟ್ ಮಾಡಿದ್ದಾರೆ.
ನೀವು ಯಾವುದೇ ಒಂದು ಸಂಘಟನೆ ಕರೆ ಕೊಟ್ಟಾಗ ನಾವೆಲ್ಲ ಕೂಡ ಎಚ್ಚೆತ್ತಬೇಕು, ಹೋರಾಟಕ್ಕೆ ಭಾಗಿಯಾಗಬೇಕು. ಗೋಧಿ ಮತ್ತು ನಮ್ಮ ಹೋರಾಟ ಆಗಿರಬಾರ್ದು, ಪ್ರತಿದಿನ ನಮ್ಮ ಹೋರಾಟ ಆಗಿರ್ಬೇಕು.
ಯಾವುದೇ ಕಾರಣಕ್ಕೆ ದಲಿತರಿಗೆ ಕೊಟ್ಟಿರೋ ಅಮೌಂಟನ್ನು SC SP TSP ಹಣವನ್ನು ಯಾವುದೇ ಕಾರಣಕ್ಕೆ ಬೇರೆ ಯಾವುದಕ್ಕೂ ಡೈವರ್ಟ್ ಮಾಡಬಾರ್ದು ಅಂತೇಳಿ ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ ನಾವು ಒತ್ತಾಯ ಮಾಡಿಕೊಂಡು ಇವತ್ತು ಧರಣಿ ಸರಣಿ ಧರಣಿಯನ್ನ ಇಲ್ಲಿ ನಾವು ಮಾಡ್ತಾ ಇದೀವಿ.
ಯಾವಾಗಲೂ ಕೂಡ ಒಂದು ಹೋರಾಟ ಕರೆ ಕೊಟ್ಟಾಗ ಸಾವಿರಾರು ಸಾವಿರಾರು ಜನಸಂಖ್ಯೆ ಬಂದು ಸೇರಿದಾಗ ಇವತ್ತು ದೇಶದಲ್ಲಿ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ಇನ್ನೂ ಜನಸಂಖ್ಯೆ ಹೆಚ್ಚು ಸೇರ್ಬೇಕಾಗಿದೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ನಾವು ಹೆಚ್ಚು ಹೆಚ್ಚಾಗಿ ಜನ ಸೇರಿ ನಾವೊಂದು ಸರ್ಕಾರಕ್ಕೆ ಬೂದಿ ಕೊಡಿಸ್ಬೇಕು.
3ನೇ ತಾರೀಕಿಂದ ಪ್ರಾರಂಭ ಆಗಿದ್ದು ಇವತ್ತು ನಮ್ಮ ಸಂಘಟನೆಯಿಂದ ಮಾಡ್ತಾ ಇದೀವಿ. ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ಎಲ್ಲಾ ದೀನ ದಲಿತರು ಫ್ರೀಡಂ ಪಾರ್ಕಿಗೆ ಬರ್ತಾ ಇದ್ದಾರೆ. ನಮ್ಮ ಕೂಗು ವಿಧಾನಸೌಧ ಅವ್ರಿಗೆ ಕೇಳಬೇಕು. ನಮಗೆ ಆಗಿರೋ ಅನ್ಯಾಯ, ನಮಗೆ ನ್ಯಾಯ ಕೊಡಬೇಕಂತ ನಾವು ಸರ್ಕಾರನ ಕೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ದಲಿತರಿಗಿಟ್ಟ ದುಡ್ಡನ್ನ ಅವ್ರಿಗೆ ಬಳಸಿ, ನೀವು ಅವ್ರಿಗೆ ಕೊಡಿ. ದಲಿತರ ಈ ಸ್ಥಿತಿ ಇವತ್ತಿಗೂ ಯಾವ ರೀತಿ ಇದೆ ಅಂತ ಎಲ್ಲರೂ ಕಣ್ಣಾರ್ ನೋಡ್ತಾ ಇದ್ದಾರೆ. ನೀವು ಆ ದುಡ್ಡನ್ನ ಬೇರೆ ನಿಮ್ಮ ಗ್ಯಾರಂಟಿ ಬಳಕೆ ಮಾಡಬಾರ್ದು ಅಂತೇಳಿ ನಾವು ಇವತ್ತು ಹೋರಾಟ ಕರೆ ಕೊಟ್ಟು ಹೋರಾಟ ಮಾಡ್ತಾ ಇದ್ದೀವಿ. Thank you. Jai Bhim.
ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ 3ನೇ ತಾರೀಕಿಂದ 7ನೇ ತಾರೀಕು ತನಕ ಸರದಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಸರ್ಕಾರದ ವಿರುದ್ಧ ಇದೊಂದು ಬೃಹತ್ ಎಚ್ಚರಿಕೆ ದಲಿತರ ಕಡೆಯಿಂದ. ಯಾಕೆ ಅಂತ ಹೇಳಿದ್ರೆ, ನಾನು ದಲಿತರ ಪರ, ಹಿಂದುಳಿದವರ ಪರ, ಅಲ್ಪಸಂಖ್ಯಾತರ ಪರ, ಬಡವರ ಪರ ಅಂತ ಹೇಳ್ಬಿಟ್ಟು ಎಲ್ಲ ಬಡವರ ಮತಗಳನ್ನ ಗಳಿಸಿ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ಈ ದಿನ ಯಾರು ನಿಮ್ಮ ಸರ್ಕಾರಕ್ಕೆ ಬರೋದಿಕ್ಕೆ ಕಾರಣೀಭೂತರಾದ್ರೋ ಅವರ ಬೆನ್ನು ಮೂಳೆಗಳನ್ನು ಮುರಿಯುವ ರೀತಿಯಲ್ಲಿ ನೀವು ಅವರ ದುಡ್ಡನ್ನ ಬಳಕೆ ಮಾಡ್ತಾ ಇದ್ದೀರಿ. ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ 2023-24ರಲ್ಲಿ 11,188 ಕೋಟಿ, 2024-25ರಲ್ಲಿ 14,188 ಕೋಟಿ, ಈ ಸಲ ಪ್ರಸಕ್ತ ವರ್ಷದಲ್ಲಿ 14,488 ಕೋಟಿ ಉಪಯೋಗ ಮಾಡೋದಕ್ಕೆ ಈಗಾಗಲೇ ಎಲ್ಲ ರೂಪರೇಷೆಗಳನ್ನು ಸಿದ್ಧ ಮಾಡಿ ನಾಳೆದ್ದು ಸಿದ್ದರಾಮಯ್ಯನವರು ಬಜೆಟ್ ಅನ್ನು ಮನ್ನಣೆ ಮಾಡ್ತಾ ಇದ್ದಾರೆ. ಬಜೆಟ್ ಮನ್ನಣೆ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಿ ನೀವೇನಾದ್ರೂ ಈ 2 ವರ್ಷಗಳು ಮಾಡಿರ್ತಕ್ಕಂಥ ತಪ್ಪನ್ನ ಪುನಃ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನೇನಾದ್ರೂ ನೀವು ಉಪಯೋಗ ಮಾಡಿದ್ರೆ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾಳೆ ನಡೀತಾ ಇರ್ತಕ್ಕಂಥ ಬೃಹತ್ ಸಮಾವೇಶದ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಿಮ್ಮ ಕುರ್ಚಿಗೆ ಕತ್ತು ಬರದಂತೆ ಗ್ಯಾರಂಟಿ, ನಿಮ್ಮ ಗ್ಯಾರಂಟಿಗಳಿಂದ ನಿಮ್ಮ ಗ್ಯಾರಂಟಿ ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೊಳ್ಳೋದಕ್ಕೆ ನೀವು ತಯಾರಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ, ನಮ್ಮದು ಮೂಲ ನಿವಾಸಿಗಳಾದ ನಾವು ನಮ್ಮ ಹಣವನ್ನ ಗ್ಯಾರಂಟಿಗಳಿಗೆ ಉಪಯೋಗ ಮಾಡೋದ್ರ ಮೂಲಕ ದಲಿತರಿಗೆ ದ್ರೋಹ ಬಗೆಯ್ತಾ ಇದ್ದೀರಿ, ದಲಿತರ ಬೆನ್ನು ಮೂಳೆ ಮುಳಿತಾ ಇದ್ದೀರಿ. ಹಾಗಾಗಿ ನಾವು ನಾಳೆ ಏನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದ ರೀತಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಫ್ರೀಡಂ ಪಾರ್ಕ್ಗೆ ನಾವು ಎಲ್ಲ ರಾಜ್ಯದಿಂದ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಈ ಸರ್ಕಾರದ ವಿರುದ್ಧ ಏನೆಲ್ಲ ಜನಪ್ರತಿನಿಧಿಗಳಿದ್ದಾರೆ ಅವರೆಲ್ಲರೂ ಸಹ ಸೇರಿ ಫ್ರೀಡಂ ಪಾರ್ಕ್ ಅಲ್ಲಿ ಅತಿ ದೊಡ್ಡ ಪ್ರತಿಭಟನೆ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ನಾಳೆ ಏನಾದ್ರೂ ನಮ್ಮ ಪ್ರತಿಭಟನೆಗೆ ಹೂ ಕೊಟ್ಟು ನೀವೇನಾದ್ರೂ 7ನೇ ತಾರೀಕು ಈ 2 ವರ್ಷಗಳಿಂದ ಉಪಯೋಗಕ್ಕೆ ಮಾಡಿರ್ತಕ್ಕಂಥ 25,000 ಕೋಟಿ ಹಣವನ್ನು ವಾಪಸ್ ನೀಡಬೇಕು. ಪ್ರಸಕ್ತ ವರ್ಷದಲ್ಲಿ ಉಪಯೋಗಕ್ಕೆ ಇಟ್ಟಿರ್ತಕ್ಕಂಥ 14,488 ಕೋಟಿಯನ್ನು ಸಹ ಉಪಯೋಗ ಮಾಡಬಾರ್ದು, ಅದು ದಲಿತರಿಗೆ ಮಾತ್ರ ಮೀಸಲಿಡಬೇಕು. ಇದನ್ನೂ ಮೀರಿ ನೀವೇನಾದ್ರೂ ಮಾಡ್ತೀರಿ ಅಂತ ಹೇಳಿದ್ರೆ ವಿಧಾನಸೌಧ ಚಲೋ ಕಾರ್ಯಕ್ರಮ ಮತ್ತು ಕರಾಳ ದಿನಾಚರಣೆ 7ನೇ ತಾರೀಕೆ ನಾವು ಡಿಸೈಡ್ ಮಾಡ್ತಾ ಇದ್ದೀವಿ. ಕರಾಳ ದಿನಾಚರಣೆ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರದ ವಿರುದ್ಧ ಕರಾಳ ದಿನಾಚರಣೆ ಆಚರಣೆ ಮಾಡಿ ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಇಳಿಯುವ ತನಕ ದಲಿತ ಸಂಘಟನೆಗಳ ಹೋರಾಟ ನಡೆಯುತ್ತೆ ಅಂತ ಹೇಳ್ತಾ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು GC Venkataramanappa ಅಂತ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸಮತಾ ಸೈನಿಕ ದಳದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸಮತಾ ಸೇನಾ ರಾಜ್ಯ ಖಜಾಂಚಿ ಹಾಗೂ ಬೆಂಗಳೂರು ನಗರ ಉಸ್ತುವಾರಿ. ಬಂಧುಗಳೇ, ದಲಿತ ಸಂಘಟನೆ ಒಕ್ಕೂಟದ ಸಂಸ್ಥಾಪಕರಾದ ಬಡವರ ಸಾಹೇಬ, ಬಡವರ ಏಳಿಗೆ ದುಡಿಯುತ್ತಿರುವಂತ ಡಾಕ್ಟರ್ ಎಂ ವೆಂಕಟರಮಣನವರ ನೇತೃತ್ವದಲ್ಲಿ ಏನ್ 3ನೇ ತಾರೀಕಿಂದ 7ನೇ ತಾರೀಕುವರೆಗೂ ಸರದಿ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಯಾತಕ್ಕೋಸ್ಕರ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಯಾಗಿರೋ ಸಿದ್ದರಾಮಯ್ಯನವರು ನಾನು ಒಬ್ಬ ಹಿಂದೆ ನಾಯಕ ಮತ್ತು ನಾನು ದಲಿತರ ಪರ, ನಾನು ಒಬ್ಬ ದಲಿತ ಅಂತ ಹೇಳಿ ಹೇಳಿ ದಲಿತ ಹಣವನ್ನು ದರೋಡೆ ಮಾಡ್ತಾ ಇವತ್ತು ದಲಿತರ ಹಣವನ್ನ ದಲಿತರ ಜೋಬಿಗೆ ಕೈ ಹಾಕಿರುವಂತ ನಾಚಿಕೆಗೇಡು ಮುಖ್ಯಮಂತ್ರಿಗೆ ದಲಿತ ಸಂಘಟನೆ ಒಕ್ಕೂಟ ಇವತ್ತು ಏನು ಇದು ಧರಣಿ ಸತ್ಯಾಗ್ರಹ ಸಾಂಕೇತಿಕವಾಗಿ ಮಾಡ್ಕೊಂಡ್ ಬರ್ತಾ ಇದೆ. 7ನೇ ತಾರೀಕು ದಲಿತ ಸಂಘಟನೆಯ ಸುಮಾರು 45 ರಾಜ್ಯಗಳಿಂದ ಬರುತ್ತಿರುವಂತಹ ರಾಜ್ಯ ನಾಯಕರುಗಳಿರ್ಬೋದು, 45 ಸಂಘಟನೆಯ ರಾಜ್ಯಾಧ್ಯಕ್ಷರು ಎಲ್ಲ ಅವರ ಪದಾಧಿಕಾರಿಗಳು ಒಟ್ಟಿಗೆ ಕೂಡಿ ಫ್ರೀಡಂ ಪಾರ್ಕ್ ಅಲ್ಲಿ ಸಿದ್ದರಾಮಯ್ಯ ಅವರಿಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಏನು ವೆಂಕಟರಮಣನವರ ನೇತೃತ್ವದಲ್ಲಿ ಇವತ್ತು ಸಾಂಕೇತಿಕವಾಗಿ ನೀಡ್ತಾ ಇದೀವಿ. ದಲಿತರ ಹಣವನ್ನು ಏನ್ ದುರುಪಯೋಗ ಮಾಡಿದ್ದಾರೆ, ಆ ಹಣವನ್ನು ಏನು ತಿರ್ಗಾ ಅದೇ ಬೊಕ್ಕಸಕ್ಕೆ ಅವರು ಹಿಂತಿರುಗಿಸ್ಲಿಲ್ಲ ಅಂದ್ರೆ ಮತ್ತೆ ದಲಿತರ ಹಣವನ್ನು ಖರ್ಚು ಮಾಡೋಕ್ಕೆ ಸಿದ್ದರಾಮಯ್ಯ ಮುಂದಾದ್ರೆ ಮುಂದಿನ ದಿನಗಳಲ್ಲಿ ಅವ್ರ ಕುರ್ಚಿ ಕಳ್ಕೊಂಡು ಹೀನಾಯವಾಗಿ ಮುಂದಿನ ಚುನಾವಣೆಯಲ್ಲಿ ಅವರು ಸೋಲು ಅನುಭವಿಸ್ತಾರೆ. ಹಾಗಾಗಿ ಇವತ್ತು ಏನು ಸಾಂಕೇತಿಕವಾಗಿ ಸಮತಾ ಸೈನಿಕ ದಳ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ದಲಿತ ಸಂಘಟನೆ ಒಕ್ಕೂಟ ಹಾಗೂ ದಲಿತ ಸಂಘರ್ಷ ಸಮಿತಿ ಭೀಮ ನಡೆ ಹಾಗೂ ದಲಿತ ಸಂರಕ್ಷಣಾ ಸಮಿತಿ ಒಂದು ಸಂಘಟನೆ ವತಿಯಿಂದ ಇವತ್ತು ಸಾಂಕೇತಿಕವಾದ ಧರಣಿ ಮಾಡ್ತಾ ಇದ್ದೀವಿ. 7ನೇ ತಾರೀಕು ಉಗ್ರವಾದ ಒಂದು ಹೋರಾಟಕ್ಕೆ ಎಲ್ಲ ರಾಜನಾಯಕರುಗಳು ಯಾವ ರೀತಿ ಒಂದು ಸಭೆ ಸೇರಿ ನಿರ್ಧಾರ ತಗೊಂಡು ಕರೆ ಕೊಡ್ತಾರೆ, ಆ ಕರೆಗೆ ನಮ್ಮ 45 ಸಂಘಟನೆ ದಲಿತ ಸಂಘಟನೆ ಮುಖಂಡರು ಒಪ್ಕೊಂಡು ಮುಂದಿನ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ತಿಳಿಸುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.